ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ರೋಟರಿ ಸಂಸ್ಥೆ ಅಥಣಿ ಇವರ ಆಶ್ರಯದಲ್ಲಿ ಜನವರಿ 26ರಂದು ಮಧ್ಯಾಹ್ನ 2 ಗಂಟೆಗೆ ಭೋಜರಾಜ ದೇಸಾಯಿ ಕ್ರೀಡಾಂಗಣದಲ್ಲಿ ಜಿಎಂ ಗಾಳಿಪಟ ಉತ್ಸವ ಹಮ್ಮಿಕೊಳ್ಳಲಾಗಿದೆ. ಇದೊಂದು ಹೊಸ ಪ್ರಯತ್ನವಾಗಿದ್ದು ಗ್ರಾಮೀಣ ಕ್ರೀಡೆಗಳು ಮರೆಯುತ್ತಿರುವ ದಿನಗಳಲ್ಲಿ ಗ್ರಾಮೀಣ ಕ್ರೀಡೆಗಳಿಂದ ಈಗಿನ ಯುವಕರು ದೂರವಾಗಿದ್ದು ಗಾಳಿಪಟ ಉತ್ಸವದ ಮೂಲಕ ಇಂದಿನ ಮಕ್ಕಳ ಮನಸ್ಸಿಗೆ ಮುದ ನೀಡುವ ಪ್ರಯತ್ನವನ್ನು ರೋಟರಿ ಸಂಸ್ಥೆ ಮಾಡುತ್ತಿದೆ. ಅಲ್ಲದೆ ಕರ್ನಾಟಕದ ಹೆಸರಾಂತ ಕೈಟ್ ಪ್ಲೇಯರ್ಗಳು ಇದರಲ್ಲಿ ಭಾಗವಹಿಸುತ್ತಿದ್ದಾರೆ. ಗಾಳಿಪಟ ಉತ್ಸವಕ್ಕೆ ಬರುವ ಸ್ಪರ್ಧಿಗಳಿಗೆ ಪ್ರವೇಶ ಉಚಿತವಾಗಿದ್ದು ಭಾಗವಹಿಸುವವರಿಗೆಲ್ಲ ಸರ್ಟಿಫಿಕೇಟ್ ನೀಡಲಾಗುವುದು. ಭಾಗವಹಿಸಿದ ಎಲ್ಲರಿಗೂ ಉಚಿತವಾಗಿ ಗಾಳಿಪಟ ನೀಡಲಾಗುವುದು. ಅಲ್ಲದೆ ಸ್ಪರ್ಧಾಳುಗಳು ತರುವ ಗಾಳಿಪಟಗಳಿಗೂ ಅವಕಾಶ ನೀಡಲಾಗುವುದು. ಭಾಗವಹಿಸುವ ಸ್ಪರ್ಧಿಗಳಿಗೆ ವಯಸ್ಸಿನ ನಿರ್ಬಂಧವಿಲ್ಲ ಮತ್ತು ಮಾಂಜಾ ದಾರ ಬಳಕೆಗೆ ಅವಕಾಶ ಇರುವುದಿಲ್ಲ. ಉಚಿತವಾಗಿ ಪ್ರವೇಶ ಇರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಬೇಕು ಎಂದು ರೋಟರಿ ಸಂಸ್ಥಾಪಕರ ಅಧ್ಯಕ್ಷರಾದ ಗಜಾನನ್ ಮಂಗಸೂಳಿ ತಿಳಿಸಿದರು.
ಇಲ್ಲಿ ಒಂದು ಗಾಳಿಪಟ ಉತ್ಸವ ಒಂದು ಮಾಡಬೇಕು. ಈಗ ದೊಡ್ಡ ದೊಡ್ಡ ನಗರಗಳಲ್ಲಿ ಯಾವ ರೀತಿ ಗಾಳಿಪಟ ಉತ್ಸವ ಮಾಡ್ತಾರೋ, ನಮ್ಮ ಅಥಣಿ ಜನರಿಗೆ, ಅಥಣಿಯ ಜನರ ಮಕ್ಕಳಿಗೆ ನೋಡುವಂಥ ಅವಕಾಶ ಕಲ್ಪಿಸ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು 5-6 ವರ್ಷಗಳಿಂದ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಆದರೆ ಕಾರಣಾಂತರಗಳಿಂದ ಅದು ಹಾಗೆ ಮುಂದೂಡ್ತಾ ಬಂದಿತ್ತು. ಇವತ್ತು ಮಂಗಳೂರು ಇರ್ಬೋದು, ಬೆಳಗಾವಿ ಇರ್ಬೋದು, ಹುಬ್ಳಿ ಇರ್ಬೋದು, ದೊಡ್ಡ ದೊಡ್ಡ ಬೆಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಜನವರಿ ಬಂತು ಅಂತಂದ್ರೆ ಈ ಒಂದು ಗಾಳಿಪಟ ಉತ್ಸವಗಳು ಎಲ್ಲ ಕಡೆ ಆಗ್ತದೆ. ಇದು ಇಡೀ ವಿಶ್ವದ ಎಲ್ಲ ಕಡೆ ಈ ಒಂದು ತಿಂಗಳಲ್ಲಿ ಆಗುತ್ತನ್ನು ನಾವು ನೋಡ್ತಾ ಬಂದಿದ್ದೇವೆ. ಅದೇ ರೀತಿ ಪ್ರಥಮ ಬಾರಿಗೆ ಅಥಣಿಯಲ್ಲಿ ಒಂದು ಗಾಳಿಪಟ ಉತ್ಸವಕ್ಕೆ ಒಂದು ನಾವು ಚಾಲನೆಯನ್ನು ಕೊಡುವಂತ ಒಂದು ಪ್ರಯತ್ನವನ್ನ ನಮ್ಮ ರೋಟರಿ ಎಲ್ಲ ಜನ ಸೇರ್ಕೊಂಡು ನಾವು ಮಾಡಿದ್ದೇವೆ. ಇದೊಂದು ಹೊಸ ಪ್ರಯೋಗ. ಈ ಒಂದು ಹೊಸ ಪ್ರಯೋಗಕ್ಕೆ ಎಲ್ಲ ಮಾಧ್ಯಮ ಮಿತ್ರರ, ಅಥಣಿಯ ಎಲ್ಲ ಜನರ ಸಹಕಾರವನ್ನ ನಾವು ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಈಗ ಏನಾಗ್ಬಿಟ್ಟದಂದ್ರೆ, ಗ್ರಾಮೀಣ ಕ್ರೀಡೆಗಳನ್ನ ನಾವು ಹುಡುಕುವಂತ ಪರಿಸ್ಥಿತಿ ಬಂದೈತಿ.
1043 ಸ್ಪರ್ಧಿಗಳು ಈಗಾಗಲೇ ಹೆಸರು ನೋಂದಾಯಿಸಿದ್ದು, ಜನವರಿ 26ರಂದು ಮಧ್ಯಾಹ್ನ 2 ಗಂಟೆಗೆ ನಡೆಯಲಿರುವ ಗಾಳಿಪಟ ಉತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಕೂಡ ಭಾಗವಹಿಸಿ ಕಾರ್ಯಕ್ರಮದ ಮೆರುಗು ಹೆಚ್ಚಿಸಬೇಕು ಎಂದು ಗಜಾನನ ಮಂಗಸೂಳಿ ಕರೆ ನೀಡಿದ್ರು. ಅರುಣ ಯಲಗುಂದ್ರಿ ಸ್ವಾಗತಿಸಿದ್ರು ಮತ್ತು ಅರುಣ ಸೌದಾಗರ್ ಅವರು ವಂದಿಸಿದ್ರು. ಈ ವೇಳೆ ರೋಟರಿ ಸಂಸ್ಥಾಪಕ ಅಧ್ಯಕ್ಷ ಗಜಾನನ ಮಂಗಸೂಳಿ, ಅಧ್ಯಕ್ಷರಾದ ಅರುಣ್ ಸೌದಾಗರ್, ಮಾಜಿ ಅಧ್ಯಕ್ಷ ಡಾಕ್ಟರ್ PP Miraj ಹಾಗೂ ಪ್ರಫುಲ್ ಪಡನಾಡ್ ಮತ್ತು ಭರತ್ ಸೋಮಯ್ಯ, ರಾಜು ಗಾಲಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Uday Hosmani, KNN news, Chikkodi.